इन्दो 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 हो न आछ भई आछ तने ओके

ರೂಮಲ್ಲಿ ಕೂಡ ಹಾಕಿದ್ದಾರೆ ಬೆಳಿಗ್ಗೆ ಕರ್ಕೊಂಡು ಹೋಗಿ ಊಟ ಹಾಕಿದ್ರೆ ರಾತ್ರಿ ಬಿಡೋದು ಆಮೇಲೆ ದುಡ್ಡು ಕೊಡು ದುಡ್ಡು ಏನಾದ್ರೂ ಇಂಟೆಂಟ್ ದುಡ್ಡು ಕೊಡು ವರ್ಷ ಮೂರು ವರ್ಷದಿಂದ ನಾನು ಇಟ್ಟಾಗ ಇಪ್ಪತ್ತು ಲಕ್ಷ ಇಸ್ಕೊಂಡು ಅಂತ ಕೊಡಿಸ್ತೀನಿ ಕೊಡ್ಸ್ತೀನಿ ಅಂತ ಮೋಸ ಮಾಡಿದ್ರು ಅದಾದ್ಮೇಲೆ ಮೋಸ ಮಾಡಿದ್ರಲ್ಲ ಅಂತ ನಾನು ಹೋಗ್ಲಿಲ್ಲ ಆಮೇಲೆ ನನ್ನ ನಾನು ಹೆಣ್ತಿನ ಇನಾಮ್ ಕೂಡ ನೀವು ಅವತ್ತು ನಾನು ಸಮಾಜದಲ್ಲಿ ನಾವು ಗೊತ್ತದ ಬೇಡ ಅಂತ ಡಿಸೈಡ್ ಮಾಡಿದ್ರು ನಮ್ಗೆ ಕಸಾಯ್ತದ ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ ಏಜ್ ಆಗಿದೆ ನಲ್ವತ್ನಾಲ್ಕು ಏಜ್ ಆಯಿತು ಎಲ್ಲಿ ಹೋಗೋಣ ಮೇಡಮ್ ಏನನ್ನ ಕೇಳಿದ್ರೆ ಬರೀ ಹೋದಾಗೆಲ್ಲ ಒಂದೊಂದು ಬಿ ಬಿ ಎಂ ಪಿ ಮುಖ್ಯ ಆಗ್ತದ ಲೆಟರ್ ಬರೋದ್ ಇವನ್ ಕ್ಯಾನ್ಸಲ್ ಮಾಡಿ ಇವನ ಕ್ಯಾನ್ಸಲ್ ಮಾಡಿ ಕ್ಯಾನ್ಸಲ್ ಮಾಡಿ ದುಡ್ಡು ಕೊಡು ಆಮೇಲೆ ಅವ್ನು ಪಠಾನ ಮುಂದ್ಬಿಟ್ಟು ಮೂವತ್ತೈದು ಪರ್ಸೆಂಟ್ ದುಡ್ಡಿಗೆ ಒಂದು ಹನ್ನೊಂದು ಕೋಟಿ ದುಡ್ಡು ಬಂದಿದೆ ಪೌರ ಕಾರ್ಮಿಕರು ಕೊಡುವಂತ ದುಡ್ಡನ್ನ ಆ ದುಡ್ಡನ್ನ ರಿಲೀಸ್ ಮಾಡಿಸಕ್ಕೆ ಮೂವತ್ತೈದು ಪರ್ಸೆಂಟ್ ಕೊಟ್ರೆ ರಿಲೀಸ್ ಮಾಡಿಸ್ತೀನಿ ಇಲ್ಲ ಅಂದ್ರೆ ಬಿಡಲ್ಲ ಅಂತ ಅದು ಬಿ ಬಿ ಮಾಡ್ತಿದ್ದಾರೆ ಆಮೇಲೆ ನನ್ನ ಟೆಂಡ್ರನ್ನ ಕ್ಯಾನ್ಸಲ್ ಮಾಡಿಸಿದ್ರು ಟೆಂಡರ್ ಪಾರ್ಟಿಪೇಷನ್ ಮಾಡಿದ್ರೆ ನನ್ ನಂದೆಲ್ಲ ಕರೆಕ್ಟ್ ಆಗಿದೆ ಎಮ್ ಎಲ್ ಎ ಮುಂದ್ರತ್ನ ಪ್ರಭಾವದಿಂದ ನನ್ನ ಟೆಂಡರ್ ಕ್ಯಾನ್ಸಲ್ ಮಾಡಿಸಿದ್ರು ಅದೇ ಈ ಅಪೀಲ್ ಹಾಕೊಂಡಿದ್ದೀನಿ ಇನ್ನೂ ಇವತ್ತವರೆಗೂ ನಾನು ಆ ಅಪೀಲ್ ಕ್ಲಿಯರ್ ಮಾಡಿಕೊಟ್ಟಿಲ್ಲ ಅಧಿಕಾರಿಗಳು ಯಾರ್ಗ ಹೇಳೋಣ ಮೇಡಂ ನಮ್ ಕಷ್ಟನಾ ತುಂಬಾನೇ ನೊಂದ್ಬಿಟ್ಟಿದೀನಿ ಮೇಡಮ್ ಈ ರಾಕ್ಷಸ ಈ ಎಮ್ ಎಲ್ ಎ ಯಿಂದ ನನ್ಗೆ ನಾವು ಕೇಳಿದ್ವಿ ಬಿಡಿ ಈ ರೀತಿ ಇದಾರೆ ಅಂತ ಬಟ್ ಈ ಜಗತ್ತಿಗೆ ಗೊತ್ತಾಯಿತು ಬರೋವರ್ಗೂ ಇವ್ರಿಗೆ ಜೀವ ಹಿಂಗ್ ಇಟ್ಕೊಂಡಿರ್ತಾರೆ ಅವರು ಮನೆಗ್ ಬರೋವರ್ಗ ಬರೋವರ್ಗೂನು ನಾನು ನಷ್ಟನೂ ಮಾಡಲ್ಲ ನಿದ್ದೆನೂ ಮಾಡಲ್ಲ ಫೈನು ಮೂ ನಾಲ್ಕ ದಿವ್ಸ ಆಯ್ತು ಮೇಡಮ್ ನೀವು ಮಾಡಿ ನಿಂತೇನೆ ಮಾಡಿಲ್ಲ ಎಲ್ಲಿ ಯಾವಾಗ ಏನು ಮಾಡ್ಬಿಡ್ತಾರೋ ಅಂತ ನಾವು ಅದೇ ಚಿಂತೆನೆ ಮನೇಲಿ ಹೆದ್ರಕೊಂಡು ಆಗೆಲ್ಲಾ ಆಗಲ್ಲಮ್ಮ ದರ್ಶನ್ ಅವ್ನ ಯಾರೋ ಪಟಲಮ್ ಅವ್ನು ವಸಂತ್ ಕುಮಾರ್ ಅಂದ್ಬಿಟ್ಟು ದರ್ಶನ್ ನೋಡ್ದಾಕ ಯಾರು ಯಾರ್ ಗೊತ್ತಾ ಆ ಎಮ್ ಎಲ್ ಎ ತಂಗಿ ಮಗ ಯಾರಿಗೂ ಗೊತ್ತಾಗ್ದೆ ಏನೋ ಲೋಕ ತಿಕ್ಕೋಯ್ತೆ ಕಂಪ್ಲೆಂಟ್ ಕೊಡ್ತೈತೆ ನೀನು ಯಾರ್ಗೂ ಗೊತ್ತಾಗ್ದಂಗ ಹೋಗಿ ನೀನು ದುಡ್ಡು ಕೊಟ್ರೆ ಬದಿಕತ್ಯಾ ಇಲ್ಲಾಂದ್ರೆ ಅವ್ರ ತಂಗಿ ಮಗನೇ ಹೊಡೆದಾಕಿದ್ದು ದರ್ಶನ್ ಗೊತ್ತಾಯ್ತಾ ರೇಣುಕಾಸ್ವಾಮ ಅಂತ ನಾನು ಇಲ್ಲ ಇದು ಪ್ರಪಂಚಕ್ಕೆ ಗೊತ್ತಾಗಬೇಕು ನಾನು ಒಬ್ಬನಿಗೆ ನೋವು ಇಲ್ಲ ಮೇಡಮ್ ಪ್ರತಿ ಒಬ್ಬ ಗುತ್ತಿಗೆದಾರನ್ಗೂ ಇದು ನೋವು ಪ್ರತಿ ಒಬ್ಬ ಆಫೀಸರ್ನೂ ರೂಮಲ್ಲಿ ಕೂಡ ಯಾರು ಎಲ್ಲ ಜಮ ನಾನು ಮೂರು ಅಷ್ಟಿಂದ ನಾನು ಸಾಧ್ಯ ಮಾಡಿದ್ದು ಎರಡೇ ಎರಡು ರಕಾಟು ಇದಕ್ಕೆ ಹತ್ತರಷ್ಟು ನಾನು ಮಾತಾಡಿದ್ದೆ ಮೇಡಮ್ ಮನೆಗ್ ಹೋದ್ರೆ ದುಡ್ಡಿಲ್ಲ ಅಂತಾನೆ ದುಡ್ಡಿಲ್ಲ ಅಂದ್ರೆ ನಿನ್ನ ಎಂಟಿ ಅಂತಾನೆ ಯಾವ ಸಮಾಜದಲ್ಲಿ ಫೋಟೋ ನಿನ್ನ ಎಂಟಿದ ಅಂತಾನೆ ಆಮೇಲೆ ಹತ್ತು ವರ್ಷ ಮೇಡಮ್ ನನ್ನ ಪಕ್ಕ ಬಿಡಲ್ಲ ನಾನು ಹೇಳಿದ ನಂದೇ ಮಾತು ಆದ್ರೆ ಅದರಿಂದ ಎಷ್ಟು ಇವ್ ಕೆಟ್ಟವನು ಅಂದ್ರೆ ನನ್ನ ಬಿಡ್ತಾನ ಮೇಡಮ್ ನನ್ನ ಬಿಡಲ್ಲ ಅವನು ಏನ್ ಮಾಡದ ಅಂದ್ರೆ ವೇಲು ಇದಾರೆ ವಾರ್ಡ್ ನಂಬರ್ ಫಾರ್ಟಿ ಟೂ ನಲ್ಲಿ ಅವರು ಯಾವ್ದೇ ಕಾರಣಕ್ಕೂ ಕೊಡಬೇಡಿ ನೀವು ಅಂತ ಅಂದ್ರು ಅವ್ರು ಪಟಾಲಮ್ ಸ್ಕೆಚ್ ಮಾಡ್ಬಿಟ್ಟು ನೀವು ಹೆಂಗಾನ ಮಾಡಿ ನೀವು ಹೊಡೆದಂಗ್ ಒಡೀರಿ ಇವ್ರು ಕರಿತಾ ಇದ್ರು ಹೋಗ್ತಾ ಇರ್ಲಿಲ್ಲ ಎಮ್ ಎಲ್ ಎ ನೀವ್ ಒಡದ ಒಡದ ಒಡದಿ ದಿಶಾನ ಹನುಮಂತರಾಯಕ್ನ ಮೇಲೆ ವೇಲು ಮೇಲೆ ಹಾಕಿ ಆವಾಗ ನೀವು ಅವನ್ನ ನನ್ನ ಹತ್ರ ಕರ್ಕೊಂಡಿ ನೈಟ್ ಹನ್ನೆರಡು ವರೆ ಅವ್ರ ಪಟಾಲಮ್ ಫೋನ್ ಮಾಡಿದ್ರು ಹೋದ್ ತಿಂಗ್ಳ ಎಂಟನೇ ತಾರೀಕು ಒಂದು ಗಲಾಟೆ ನಾನು ವಾರ್ಡಿಗೆ ಡೈಲಿ ಆರು ಗಂಟೆಗೆ ಹೋಗ್ತೀನಿ ಸಾಯಂಕಾಲ ಒಂದ್ಸಲ ಹೋಗ್ತೀನಿ ಮೇಡಮ್ ಕಸ ಇದೆ ಅಂತ ವಿಸಿಟ್ ಮಾಡಕ್ಕೆ ಅವಾಗ ಭಾಷಾ ಫೋನ್ ಮಾಡ್ದ ಏ ಬಾಪ ಇಲ್ಲಿ ಕೊಡು ಏನ್ ಸರ್ ಅಂತ ಏ ಏನು ಇಲ್ಲಿ ಕಸ ಇತ್ತಲ್ಲ ಅಂತ ಒಂದ್ ಎರಡು ಡೇಟ್ ಹೊಡೆದ್ಬಿಟ್ಟ ನನಗೆ ತುಂಬಾ ನೋವು ಆಗೋಯ್ತು ನಾನೇನ್ ಮಾಡ್ದೆ ಈ ವಿಚಾರನ ಮಾರುತಿ ಅನ್ನೋನ್ಗೆ ಹೇಳಿದೆ ಅವ್ರೆಲ್ಲಾ ಮೂವತ್ತೈದು ಪರ್ಸೆಂಟ್ ದುಡ್ಡು ಕಲೆಕ್ಷನ್ ಮಾಡಕ್ಕೆ ಅವ್ರ ಮನೆಗ್ ಕರ್ಕೊಂಡೋಗಿ ಅದು ನನ್ನ ಹತ್ರ ಅಡಿಯೋದ್ ಅವ್ರು ದುಡ್ಡು ಕೇಳಿರೋದು ಏನೇನು ಎರಡು ಆಡಿ ಏನು ಎರಡಿದೆ ನಿಮಗೆ ತೋರಿಸಿಲ್ಲ ಅದನ್ನ ನಾನು ಕೊಡ್ತೀನಿ ಆ ದುಡ್ಡು ನೀನು ಏನೋ ಎಲ್ ಎ ದುಡ್ಡು ಕೊಡ್ತಾ ಇಲ್ವಂತಲ್ಲ ಅದಕ್ಕೆ ವಸಂತ್ ಕುಮಾರ್ ಒಡೆಯ ಕೇಳ್ದೆ ನಿನ್ಗೆ ಬೆದ್ರಸ ಕೇಳ್ದ ನೀನ್ ಹೋಗ್ತಾ ಇಲ್ವಂತ ಎಷ್ಟು ಕರೆದ್ರು ಎಮ್ ಎಲ್ ಎ ಕರೆದ್ರು ಹೋಗ್ತಾ ಇಲ್ವಂತಲ್ಲ ಅದಕ್ಕೆ ನಾನು ಹೊಡೆದ್ಬಿಟ್ ನನ್ನ ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ ಅಂತ ಅವರು ಕೇಳ್ಕೊಂಡ ಅವಾಗ ಈ ಕೇಳ್ಕೊಂಡ ಆಯ್ತು ಆ ಅದನ್ನ ನಾನು ಏನಪ್ಪಾ ಹಿಂಗ್ ಮಾಡಿದ್ರ ಅಂತ ಹನುಪರ್ ನನಗೆ ಫೋನ್ ಮಾಡಿದ್ರು ನಾನು ಇವರೇ ಮಾಡ್ತಾರೆ ಅಂತ ತಿಳ್ಕೊಂಡೆ ವೇಲು ನಾಯ್ಕರು ಹನ್ಮಂತರಾಯ್ಪ್ಪ ಮಾಡ್ತಾವ್ರೆ ಅಂತಾನು ನನ್ನ ಮೈಂಡಿಗ್ ಬಂತು ಅವ್ರು ಫೋನ್ ಮಾಡಿದ್ರು ನನಗೆ ನಾನು ಹೋಗ್ಲಿಲ್ಲ ಫೋನು ಎತ್ತಲಿಲ್ಲ ಅವಾಗ ವಾಯ್ಸ್ ಮೆಸೇಜ್ ಕಳ್ಸಿದ್ರು ನನಗೆ ಏ ಬಾರ ಅವರು ನಮ್ಮ ಮಾಗಡಿ ತಾಲೂಕನ ನಾನು ಒಬ್ಬ ಗೌಡ್ ಇದಾಗ ಬಾಪಾ ಇದು ಯಾಕ ಸಣ್ಣ ವಿಷಯ ಹೆಚ್ಚು ಕಮ್ಮಿ ಇದೆ ನೀನು ಯಾರ ಹತ್ರಕ್ಕೂ ನಾನು ಡಿ ಸಿ ಭೇಟಿ ಮಾಡ್ತೀನಿ ಅಂತ ಹೇಳಿದ್ದೆ ಅದಕ್ಕೆ ಅವರು ಅದನ್ನ ಕಳ್ಸ ಅದನ್ನ ನಾನು ಈ ಮೂರು ಜನ ಕಾಂಟ್ರಾಕ್ಟರ್ ಇದಾರೆ ಮಾರುತಿ ವಸಂತ ಅವನಿಗೆ ಕಳಿಸ್ತೀನಿ ಅವನು ಇಲ್ಲ ಎಲ್ಲ ನೀನ್ ಅನ್ಮಂತರ ವೇಲೂರು ಹತ್ರ ನೋಡ್ರಿ ಬಾ ನೀನು ನಮ್ಮ ಎಮ್ ಎಲ್ ಎಕ್ ಬಂದ್ರೆ ನ್ಯಾಯ ಕೊಡಿಸ್ತೀನಿ ಅಂತ ನಾನೇನ್ ಮಾಡಿದೆ ಮಾರ್ನೆ ಬೆಳಿಗ್ಗೆ ಅವ್ರ ಎಮ್ ಎಲ್ ಎ ಕರ್ಕೊಂಡೋದ್ರನ್ನ ನೋಡಪ್ಪ ಅಲ್ಲಿ ಹೊಡಿತಾನೆ ನನಗ್ ರಕ್ಷಣೆ ಕೊಡಂಗಿದ್ರೆ ಇದ್ದರೆ ನಾನು ಬರ್ತೀನಿ ಆ ಎಮ್ ಎಲ್ ಎ ಏನ್ ಮಾಡ್ದ ನನ್ನ ದುಡ್ಡನ್ನ ನೀನ್ ಕೊಡು ಮೂವತ್ತು ಲಕ್ಷ ರೂಪಾಯಿ ನನಗೆ ತಂದು ಕೊಡು ತಂದು ಕೊಟ್ರೆ ನಾನು ನ್ಯಾಯ ಕೊಡಿಸ್ತೀನಿ ಇಲ್ಲ ಅಂದ್ರೆ ನಾನು ಬಿಟ್ಬಿಡ್ತೀನಿ ಹಣ ಒಂದು ತಿಂಗಳಿಗೆ ಒಂದು ಲಕ್ಷ ಆ ಮೂರು ವರ್ಷದ್ದು ಕೊಟ್ಟಿಲ್ಲ ಕೊಡು ಅಂತ ಆಲ್ರೆಡಿ ನನ್ನ ಹತ್ರ ಇಪ್ಪತ್ತು ಲಕ್ಷ ಇಸ್ಕೊಂಡು ಮೋಸ ನನಗೆ ಹತ್ತು ರೂಪಾಯಿ ಬಂದ್ರೆ ಒಂಬತ್ತು ರೂಪಾಯಿ ತೊಗೊಂಡ್ಬಿಡಿ ನನಗ್ ಬೇಜಾರಿಲ್ಲ ಒಂದು ರೂಪಾಯಿ ಉಳಿದ್ರೆ ಸಾಕು ನಾನು ಹೆಂಡತಿ ಮಕ್ಳು ನಾನು ಜೀವನ ಮಾಡ್ತೀನಿ ನನಗೇನು ಥರ ಆಡಂಬರ ನಂದೇ ವಾಯ್ಸು ವಾಯ್ಸು ನನಗೆ ಹನ್ಮಂತರಾಯಪ್ಪ ಕಳ್ಸಿದ್ನ ನಾನು ಮಾರುತಿ ಕಳಿಸ್ದೆ ನೋಡಪ್ಪ ಈ ತರ ಹನ್ಮಂತರಾಯಪ್ಪ ಫೋನ್ ಮಾಡ್ತಾ ಇದಾರೆ ಇದೇನು ನನ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಾಗ ಇಲ್ಲಲ್ಲ ನೀನ್ ಹನ್ಮಂತರಾಯಪ್ಪ ನೀನು ವೇಲು ನಾಯಕವರೇ ನೀನು ನೋಡ್ಸಿರೋದು ನೀನ್ ಬಾ ನೀನು ನಮ್ ಎಮ್ ಎಲ್ ಎಕ್ಕೆ ಅಂದ್ಬಿಟ್ಟು ನೈಟ್ ಹನ್ನೊಂದೂವರೆ ವಸಂತ್ ಕುಮಾರ್ ಅನ್ನೋ ವ್ಯಕ್ತಿ ಈ ಮಾರುತಿ ಅನ್ನೋರು ಫೋನ್ ಮಾಡೋದು ಎಂಟನೇ ತಾರೀಕು ಆಮೇಲೆ ಒಂಬತ್ತನೇ ತಾರೀಕು ನಾನು ತುಂಬಾ ನೋವಾಗೋಯ್ತು ನಾನು ಹೋಗ್ಲಿಲ್ಲ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದು ಮಲ್ಕೊಂಬಿಟ್ಟೆ ಹತ್ತನೇ ತಾರೀಕು ಮಾರನೇ ಬೆಳಿಗ್ಗೆ ಎಮ್ ಎಲ್ ಎ ಕರ್ಕೊಂಡೋದ್ರು ಎಮ್ ಎಲ್ ಎನ್ ನನ್ನ ಹಳೆ ದುಡ್ಡು ಕೊಡು ನಿನಗೆ ನ್ಯಾಯ ಕೊಡ್ಸ ಅಂದ್ರೆ ಇಲ್ಲಿ ಕಟ್ ಮಾಡ್ಬಿಟ್ರಲ್ಲ ಇವ್ರು ದುಡ್ಡು ಕೊಡೋಬೇ ಇವ್ರ ಬೆಂಬಲಿಕ್ ಅವ್ರೆ ಅನ್ಬಿಟ್ಟು ಇಲ್ಲಿ ಕಟ್ ಮಾಡ್ಬೇಕವ್ರು ನೀನ್ ನನಗೆ ದುಡ್ಡು ಕೊಡು ಅನ್ಬಿಟ್ಟು ಒಂಬತ್ತನೇ ತಾರೀಕು ನನಗೆ ಬಿ ಬಿ ಎಂ ಪಿ ಮುಖ್ಯ ಆಯ್ತು ಒಂದು ಲೆಟರ್ ಬರೋದು ಇವನ್ ಟೆಂಡರ್ ಕ್ಯಾನ್ಸಲ್ ನನ್ನ ಜೊತೇಲಿ ಇಟ್ಕೊಂಡು ನನಗೆ ಮೋಸ ಮಾಡಿ ಬಿಬಿಎಂಪಿ ಆಯುಕ್ತರಿಗೆ ನಾನೆಲ್ಲಾ ಕೊಟ್ಟಿದ್ದೀನಿ ದಾಖಲತ್ತೇ ಆಯುಕ್ತರಿಗೆ ಲೆಟರ್ ಬರ್ದೇನು ಟೆಂಡರ್ ಕ್ಯಾನ್ಸಲ್ ಮಾಡಿ ಯಾವುದೋ ಲೆಕ್ಕ ಸಮಿತಿಗೆ ಮೆಂಬರ್ ಆಗಿದ್ದಾನೆ ಆ ವಿಧಾನಸೌಧದಲ್ಲಿ ಬಿಬಿಎಂಪಿ ಆಯುಕ್ತರಿಗೆ ಬಿಬಿಎಂಪಿ ಅಧಿಕಾರಿಗಳಿಗೆ ಈ ಟೆಂಡರ್ ಕ್ಯಾನ್ಸಲ್ ಆಗ್ಬೇಕು ಅಂತ ಅವಾಜ್ ಹಾಕಿದಾನೆ ಆವಾಗ ಅವ್ರಿಗೆ ಗೊತ್ತಿಲ್ಲ ಬಿಬಿಎಂಪಿ ಅಧಿಕಾರಿ ಗೊತ್ತಿಲ್ಲ ಅವ್ನ ಯಾರ ಕೀರ್ ಬಿಸಾಕಿ ಅಂತ ಅವರು ಇದು ಮಾಡಿದ್ರು ಆಮೇಲೆ ಇದೆಲ್ಲ ಸತ್ಯಾಂಶ ಗೊತ್ತಾದ್ಮೇಲೆ ಅವರೇ ಬಂದು ವಾರ್ಡ್ ಎಲ್ಲ ಇನ್ಸ್ಪೆಕ್ಷನ್ ಮಾಡಿ ಕರೆಕ್ಟ್ ಆಗೈತೆ ಅಂದ್ಬಿಟ್ಟು ಇದು ಮಾಡಿದ್ದಾರೆ ಮೇಡಮ್ ಇಷ್ಟು ನಡೆದಿದೆ ಆಮೇಲೆ ನಾನು ದುಡ್ಡು ಇವ್ರದೇ ಕುತಂತ್ರ ಅಂತ ಗೊತ್ತಾದ್ಮೇಲೆ ನಾನು ಎಮ್ ಎಲ್ ಎ ಮುಂದ್ರ ಅವ್ರ ಹತ್ರ ಹೋಗ್ಲಿಲ್ಲ ಅದಾದ್ಮೇಲೆ ಈಗ ಒಂಬತ್ತನೇ ತಿಂಗಳು ಒಂಬತ್ತನೇ ತಾರೀಕು ನನಗೆ ವಾರ್ಡಿಗೆ ನಾನು ಡೈಲಿ ಹೋಗ್ತೀನಿ ಸಾಯಂಕಾಲ ಹೋಗ್ತೀನಿ ಮಧ್ಯಾಹ್ನ ಇಲ್ಲೇ ವಾರ್ಡ್ ಲಕ್ಷ್ಮೀ ದೇವನಗರ ಮೇಡಮ್ ಇಲ್ಲಿಂದ ಹೋಗಕ್ಕೆ ಅರ್ಧ ವಾರ ಬೆಳಗ್ಗೆ ಐದು ಗಂಟೆಗೆ ಹೋಗ್ಬಿಡ್ತೀನಿ ನಮ್ಮ ನಮ್ಮ ಕೆಲಸ ಬೆಳಿಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ನಾವೆಲ್ಲ ನಮ್ ನನಗೆ ಬರೋರೆಲ್ಲ ನನ್ನ ಹತ್ರ ಕೆಲಸ ಮಾಡೋರೆಲ್ಲ ದಲಿತರೆ ಆಮೇಲೆ ನಾಲ್ಕು ಜನ ಸೂಪರು ಹೆದ್ರಿದ್ದಾರೆ ಅವ್ರ ಜೊತೆ ನೀನ್ ಯಾಕೆ ಊಟ ಮಾಡ್ತೀನಿ ಬೆಳಿಗ್ಗೆ ಕಾಫಿ ತರಿಸ್ತೀನಿ ಕಾಫಿ ಎಲ್ರೂ ಸೇರ್ಕೊಂಡು ಕಾಫಿ ಕುಡಿತೀವಿ ಅಲ್ಲೇ ತಿಂಡಿ ತಿಂಡಿ ನೀನು ಅವ್ರ ಜೊತೆ ದಲಿತರ ಜೊತೆ ಸೇರ್ತೀಯಾ ಆ ದಲಿತರು ನೀನ್ ತಟ್ಟೆಗೆ ಏತ್ ಬಿಡ್ತಾರೆ ನೀನು ಆ ಯಾಕಿತರ ಜೊತೆ ಹೋಗ್ತೀಯಾ ಫಸ್ಟ್ ಆ ನಾಲ್ಕು ಜನ ಸೂಪರ್ವೈಸರ್ ತಗಿರಿ ಅಂತ ನಾನ್ ಹೆಂಗ್ ತೆಗಿಲಿ ಮೇಡಮ್ ನಾನು ಒಬ್ರಿಗೆ ನನಗೆ ಒಬ್ರು ಅನ್ನ ಕೊಟ್ಟಿದ್ರೆ ಒಬ್ರಿಗೆ ಅನ್ನ ಕೊಟ್ಟರೆ ಅವ್ರ ಸಂಸಾರ ಚೆನ್ನಾಗಿತ್ತು ನಾನು ಹೆಂಗ್ ತಗಿಲಿ ಆಮೇಲೆ ಆ ದಲಿತರ ಬೈದಿದ್ದು ದಲಿತರ ಬೈದಿದ್ದು ವೇಲು ನಾಯಕರು ಅಂತ ಅವರು ಒಬ್ರು ದಲಿತರು ಅವ್ರನ್ನ ಆ ಆ ಪದದಲ್ಲಿ ಬೈದಿದ್ದು ನನ್ನ ಹೆಂಡತಿನ ಕಳ್ಸು ಅಂತ ಅಂದ ದುಡ್ಡು ನನ್ನ ಹತ್ರ ದುಡ್ಡು ಇಲ್ಲ ಅಂದಿದ ಹಂಗೂ ಇಲ್ಲ ಅಂದ್ರೆ ಅಮ್ಮನ ಕಳ್ಸು ಆಮೇಲೆ ನಿನ್ ಮಗಳನ್ನ ಕಳ್ಸು ಫೋಟೋ ಕೊಡು ಅಂತ ಕೇಳ್ತಾನೆ ಸುಮ್ನೆ ಹೋದ ಬಾಯಿ ಬಂದಂಗ ಆ ವಲಸು ಮಾತು ನಾವ್ ಅವತ್ತೇ ಶೂಶೆ ನನ್ನ ಹೆಣ್ಟಿಗೆ ಬಂದು ಹೇಳಿದೆ ವಿಡಿಯೋ ರೆಕಾರ್ಡ್ ತೋರಿಸ್ತೀನಿ ನಾನು ಯಾವತ್ತು ತೋರಿಸಿಲ್ಲ ನನ್ನ ಹೆಂಡತಿಗೆ ಅವತ್ತಿನ ಎಂಟು ಬೇಡ ಈ ಸಮಾಜದಲ್ಲಿ ಗೊತ್ತದ ಬೇಡ ನಾವು ಎಲ್ಲಾನ ರೈಲಿಗೆ ತಲೆ ಕೊಟ್ಬಿಡನಾಡ್ ಎರಡು ಇದೆ ಏನ್ ತಲೆ ಕೊಟ್ಟು ಇವಾಗ ಆ ವಿಡಿಯೋ ಬಿಟ್ಬಿಟ್ಟಿದ್ ನಂತ ಇವಾಗ ನಾನು ಇನ್ನ ಒಂದೇ ಪ್ರಶ್ನೆ ಮಾಧ್ಯಮ ಮಿತ್ರದಲ್ಲಿ ಇದನ್ನ ಕೇಳಿಸ್ಕೊಳ್ಳಿ ಆ ಆಡಿಯೋನು ನಂದೇನೆ ಆ ವಿಡಿಯೋನು ಹನುಮಂತರಾಗ ಈಗ ಆ ಎಮ್ ಎಲ್ ಎ ಅವನಿಗೂ ಎರಡು ಹೆಣ್ಮಕ್ಳು ಇದೆ ಗಂಡು ಮಕ್ಕಳು ಇಲ್ಲ ಅವನಿಗೆ ಅವನು ಯಾರದಾನ ಮೊಮ್ಮಕ್ಳಿದಾರೆ ಕರ್ಕಂಬಲ್ಲಿ ಯಾವ್ದಾನ ಒಂದು ತಿರುಪತಿ ದೇವಸ್ಥಾನಕ್ಕೆ ಹೋಗೋಣ ಇದನ್ನ ನಂದಲ್ಲ ನಾನು ಚಲುವ ರಾಜಗ್ ಹೊಡೆದಿಲ್ಲ ನಾನು ಅವ್ರ ಹೆಂಡತಿ ಮಕ್ಕಳು ಕೇಳಿಲ್ಲ ನಾನು ದಲಿತರ ಬಗ್ಗೆ ಬೈದಿಲ್ಲ ಅಂತ ಒಂದು ಆಣೆ ಮಾಡ್ಬಿಡಿ ನಾನು ಯಾರು ನೀವು ನೀವ್ ಹೇಳಿದ್ರು ಬರಲ್ಲ ನಾನು ಈಚೆ ತಗೊಂಡ್ಬೋದಿ ನಾನು ಈಚೆ ಬಂದು ಬದುಕ್ತೀನಿ ಆಡಿಯೋದಲ್ಲೇ ಬರುತ್ತೆ ನೂರು ಪ್ಲಾನ್ ಹಾಕಿ ಹೊಡೆದಾಗ್ತೀನಿ ನಿನ್ನ ಅಂತ ನೂರು ಪ್ಲಾನ್ ಅದ್ರಲ್ಲಿ ಇದು ಮಿಸ್ ಆಯ್ತು ಅಂತ ಅಂದ್ರೆ ಸಂಚು ಮಾಡಿದ್ರಲ್ಲ ಇವ್ರು ಆಡಿಯೋ ಬಿಟ್ಟರಲ್ಲ ಈಗ ಅಂದ್ರೆ ನನ್ನ ಜೊತೆ ಮೂವತ್ತೈದು ಹನ್ನೊಂದು ಕೋಟಿ ರಿಲೀಸ್ ಮಾಡ್ಸಕ್ಕೆ ಐವತ್ತು ಪರ್ಸೆಂಟ್ ಕೇಳೋಣ ಐವತ್ತು ಪರ್ಸೆಂಟ್ಗೆ ಅವ್ರು ಮೂವತ್ತೈದು ಪರ್ಸೆಂಟ್ ಒಪ್ಕೊಂಡ್ ಅಣ್ಣ ಹಣ ನಿನ್ಗೆ ಒಂದ್ ಐದು ಪರ್ಸೆಂಟ್ ಕಮ್ಮಿ ಮಾಡ್ಬಿಡ್ತೀನಿ ಮಾರುತಿ ವಸಂತ ಇನ್ನೊಬ್ಬ ಕಾಂಟ್ರಾಕ್ಟ್ರು ಒನ್ ಒನ್ ಸಿಕ್ಸ್ಟಿ ಕಂಟ್ರಾಕ್ಟ್ ಶಿವಕುಮಾರ್ ಆಮೇಲೆ ಒನ್ ಟ್ವೆಂಟಿ ನೈನ್ ಕಾಂಟ್ರಾಕ್ಟ್ರು ಇವರು ಒಂಬತ್ತು ವಾರ್ಡ್ ಬರುತ್ತೆ ಆರ್ ಆರ್ ನಗರದಲ್ಲಿ ಅವರೆಲ್ಲ ಹಣ ನೀನ್ ಕೈ ಮುಗಿತೀನಿ ನಿನ್ನಿಂದ ನನಗೆ ದುಡ್ಡು ಬರ್ತಾ ಇಲ್ಲ ನೀನ್ ಕೊಟ್ಬಿಡ್ ಅಂತ ಅಂದ್ರೆ ಅಪ್ಪ ನನ್ನ ಕೈ ಮೂವತ್ ಪರ್ಸೆಂಟ್ ನನ್ ಕೈ ಕೊಡಕಾಗಲ್ಲ ನೀವ್ ಬೇಕಾದ್ರೆ ಕೊಡಿ ಕ್ಲಿಯರ್ ಮಾಡ್ಕೊಳ್ಳಿ ನಾನಂತೂ ನನಗೆ ಬೇಡ ಆ ದುಡ್ಡು ಮೂವತ್ ಪರ್ಸೆಂಟ್ ಅವನಿ ಕೊಟ್ರೆ ನನಗೆ ಸಿಗುತ್ತೆ ಮೇಡಮ್ ನನ್ ಈಗ ಹತ್ತು ರೂಪಾಯಿ ಬದಲು ಇಪ್ಪತ್ತು ರೂಪಾಯಿ ಸಾಲ ಮಾಡ್ಕೊಡೋದ್ ನನಗೆ ಆ ದುಡ್ಡನ್ನ ಎಮ್ ಎಲ್ ಎ ಮುಂದ್ರತ್ನ ಓಡ್ ಮಾಡಿಸ್ತಾನೆ ಬಿ ಬಿ ಎಂ ಪಿ ಅಧಿಕಾರಿಗಳು ಹೇಳ್ಬಿಟ್ಟು ಇವತ್ತು ಆ ಹಣ ಬಿಡುಗಡೆ ಆಗಿಲ್ಲ ದುಡ್ಡು ಕೊಟ್ಟಿಲ್ಲ ಅಂತ ನಾನು ಒಬ್ಬ ದುಡ್ಡು ಕೊಟ್ಟಿಲ್ಲ ಅಂತ ಆಮೇಲೆ ಒಂದು ಟೆಂಡರ್ ಹಾಕ್ಬೇಕಂದ್ರೆ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಕಲೆಕ್ಷನ್ ಮಾಡ್ತಾನೆ ಅವ್ರಿಗೆ ಇವತ್ತು ಇನ್ನೂ ಟೆಂಡರ್ ಆಗಿಲ್ಲ ಎಲ್ಲೋಗ್ಬೇಕು ಮೇಡಮ್ ಒಬ್ಬರು ದನಿ ಹತ್ತಲ್ಲ ತಿಂಗಳಿಗೆ ಪರ್ಸೆಂಟೇಜ್ ಇಪ್ಪತ್ತು ಪರ್ಸೆಂಟ್ ಮೂವತ್ ಪರ್ಸೆಂಟ್ ಆಮೇಲೆ ಶಿವರಾತ್ರಿ ಹಬ್ಬ ಅಂತ ಮಾಡ್ತಾರೆ ಶಿವರಾತ್ರಿ ಹಬ್ಬಕ್ಕೆ ಕಂಟ್ರಾಕ್ಟ್ ನಮ್ ದುಡ್ಡು ಬೇಕು ಅವಾಗ ಬಾಯಿಗೆ ಬಂದಂಗೆ ಕೇಳದ್ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಅವಾಗ ಅವರ ಪಾರ್ಟಿನಲ್ಲಿ ಯಾರೋ ಒಬ್ರು ಸಿಎಂ ಅವ್ರನ್ನ ಇವ್ರನ್ನ ಕರ್ಕೊಂಡ್ಬಿಟ್ಟು ಒಂದು ಹತ್ತು ಕಡೆ ಮಾಡ್ತಾನೆ ಕೆರೆ ಕುಂಟೆ ಅಲ್ಲಿ ಇಲಿ ಅದೆಲ್ಲ ನಮ್ ದುಡ್ಡೆ ಗೌರಿ ಹಬ್ಬ ಮಾಡ್ತಾನೆ ಒಂದೊಂದು ವಾಡಿಗೆ ಗಣೇಶನ ನಮ್ಮ ಕೈಯಲ್ಲಿ ಆಗುತ್ತೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಬೇಕು ಮೇಡಮ್ ಎಲ್ಲಿಂದ ಎಲ್ಲಿಂದಿಪ್ ಮನ್ಮನೆ ಡಿಸ್ಟ್ರಿಪ್ ಇವ್ರ ದುಡ್ಡರ್ ಕೊಡ್ಲಿ ಇವ್ರು ದುಡ್ಡದಿ ಕೊಡ್ಲಿ ನಮ್ಮತ್ರ ದುಡ್ಡು ಇಸ್ಕೊಂಡು ನಮ್ಮನ್ನ ಅಯ್ಯೋನ್ಸಿ ಈ ತರ ದುಡ್ಡೆ ಸೀರಿಯಸ್ ಅದನ್ನ ಇವಾಗ ಆ ಹಾಡಿಯನ್ನ ಹನುಮಂತರ ಮೇಲೆ ಇದನ್ನ ಹಾಕ್ಬಿಟ್ಟು ಇದನ್ನ ಕರ್ಸ್ಬಿಡಿ ಆಯ್ತು ಹಾಡಿಯನ್ನು ಅದು ಆಡಿಯನ್ ಅಂದೆ ಎಮ್ ಎಲ್ ಎ ನಾನು ನೀನ್ ಒಳ್ಳೆಯವನು ಅಂತ ಅಂತ ಹೇಳಿರೋದು ದಿಟ್ಟಾನೆ ನೀನ್ ಒಳ್ಳೆಯವನು ಅಂತನೆ ನಾನು ಬದುಕಬೇಕ ಅಲ್ಲಿ ಅವನೇ ಎಂ ಎಲ್ ಎನ್ ಬಿಡ್ತಾನ ಅವನು ಒಳ್ಳೆಯವನು ಅಂತ ಬಿಡ್ತಾ ದುಡ್ಡು ಕೊಡದಿತ್ತು ಬಿಡ್ತಾ ಇಲ್ಲ ಕರ್ಸಿ ದೇವಸ್ಥಾನಕ್ ಹೋಗೋಣ ತಿರುಪತಿಗೆ ನಾನು ಬರ್ತೀನಿ ನಾನ್ ನಿನ್ನ ಏನು ಬೈಲಿಲ್ಲ ನಿನ್ ಎನ್ ಬೈಲಿಲ್ಲ ನಾನ್ ದಲಿತರ ಬಗ್ಗೆ ಮಾತಾಡ್ಲಿಲ್ಲ ಅಂತ ಒಂದೇ ಒಂದ್ ಹೇಳ್ಬಿಟ್ಟು ಕೈ ಮುಗಿಬಿಡ್ಲಿ ನಾನು ಆ ಇವತ್ತೇ ಆ ಕೇಸನ್ನ ವಾಪಸ್ ತಗೊಂಡು ಈ ರೀತಿ ಊರಿಲ್ಲ ಅಂದ್ರೆ ನಾವಂತೂ ಗೊತ್ತಿರಲ್ಲ ನಮ್ಗೂರೇ ಏನು ಆಗೋದಿಲ್ಲ ನೋಡಿ ನಾನು ಅಲ್ಲಿಂದ ಜೀವಂತ ಯಾಕೆ ಬಂದೆ ಮಂತ್ರಿಯಾಗಿ ನಿಮ್ ಜೊತೆ ನಾವೆಲ್ಲ